TC fault ಅಲ್ಲಿ ಆ ಕಡೆ ಇದ್ರ ಐತೈತ್ರಿ ಅದು ಉರಿ.
75-80 ಟನ್ ಬರ್ತೈತೆ ರೀ. ಎಕರೆಗೆ 2.5 ಹೈಯೆಸ್ಟ್ ಕಬ್ಬು ಬೆಳ್ದದ್ದು ರೀ. ಈಗ ನನಗೇನಾಗೈತೆ ರೀ, ಈಗ ನಾ ಮನ್ಯಾಗಿದ್ರಿ, ಮನ್ಯಾಗ ಇದ್ದ ಡ್ರಿಪ್ನ ಮಾಡಿಸಿದ್ದೆ. ಡ್ರಿಪ್ನ ಮೇಲೆ ಗೊಬ್ಬರ ಖರ್ಚು ಮಾಡ್ಯಾನ್ರಿ. ಖರ್ಚು ಮಾಡಿದ್ದು ಸರ್ಕಾರ ಪರಿಹಾರ ಕೊಡ್ಬೇಕಂತೇಳಿ.
ಅಲ್ಲಿ ಏನ್ ಬೆಂಕಿ ಹತ್ತಿತ್ತನ್ರಿ, ಏನಾಗೈತ್ರಿ?
TC ಡಬ್ಬ ರೀ.
ಅದ್ರಿಂತ್ರ
ಬೆಂಕಿ ಇವತ್ತ ಗಾಳಿ ಬಿಟ್ಟತ್ರಿ. ಕಂಟ್ರೋಲ್, ಬೆಂಕಿ ಕಂಟ್ರೋಲ್ ಆಗಲಿಲ್ಲ ರೀ. ಬೆಂಕಿ ಕಂಟ್ರೋಲ್ ಆಗಲಿಲ್ಲ. ಫೈರ್ ಪಾರ್ಟಿ ತರಿಸಿದ್ದು.
ಎಲ್ಲ ಜನರ
ಸುಟ್ಟ ಹತ್ತೋದ ಸುಟ್ಟು ಹೋಗಿತ್ರಿ ಮುದೋಳ ಬರ್ಗಳು.
ಎಷ್ಟ್ ಎಕರೆ?
ನಾ 10 ಎಕರೆ, ನಮ್ಮ ಅಣ್ಣಂದು ಅದು 6 ಎಕರೆ ರೀ, ನನ್ನ 4 ಎಕರೆ.
ಉರಿ ಐತ್ರಿ. TC ಉರಿ ಐತಿ ಅಂತ ಏನೈತಿ, ಬೆಂಕಿ ಐತ್ರಿ. ಬೆಂಕಿ ಐತಿ ಇಲ್ಲಿ ಮಗ್ಲ ಇದ್ದವ್ರು, ಉಳ್ಳಾಗಡ್ಡಿ ಇದ್ದವ್ರು, ಇಲ್ಲಿ ಮಗ್ಲ ಉಳ್ಳಾಗಡ್ಡಿ ರಾಶಿ ಮಾಡಾಕ್ತಿದ್ರು. ಫೋನ್ ಹಚ್ಚಿದ್ರು, ಹಿಂಗ ಹಿಂಗ ಐತಿ, ಕಬ್ಬಿಗೆ ಬೆಂಕಿ ಐತಿ ಅಂತ. ಹಂಗಾಟ ಹಿಂಗಾಟ ನೋಡಿದ್ರೆ ಊರಾನ ಮಂದಿ ಹೊತ್ತು ಅಗ್ದಿ ದುಂಶಾನ್ 100-150 ಮಂದಿ ಬತ್ರಿ. ನಾವು ಬಂದ್ವು, ಏನು ಪ್ರಯತ್ನ ಮಾಡಿ ಉಳ್ಸಾಕ್ ಪ್ರಯತ್ನ ಮಾಡಿದ್ವಿ ರೀ. ಏನೈತಿ, ಫೈರ್ ಇಂಜನ್ ಫೋನ್ ಹಚ್ಚಿದ್ರಿ, ಅವರು ಎಲ್ಲ ಮುಗಿದ್ಗಳು ಬಂದ್ರು ಪುಣ್ಯಾತ್ಮರು. KEB ಅಂತೂ ಪತ್ತೆನೇ ಇಲ್ರಿ. ಈಗೇನು KEB TC problem ಆಗಿ ಬ್ಲಾಸ್ಟ್ ಆಗಿ ಇದು ಆದದ್ದೈತ್ರಿ. ಇದನ್ನೇನೈತಲ್ರಿ, KEB ಅವರ ಇದನ್ನ ಪರಿಹಾರ ತುಂಬಿ ಕೊಡ್ಬೇಕಂತೇಳಿ ನಮ್ ವಿನಂತಿ ರೀ.
ಎಷ್ಟ್ ಲಾಸ್ ಆಗಿದೆ?
ಲಾಸ್ ರೀ, ಎಕರೆ ಕನಿಷ್ಠ 2-2.5 ಲಕ್ಷ ರೂಪಾಯಿ ರೀ. ಒಂದ್ 10 ಲಕ್ಷ, 10 ಎಕರೆ ಅಂದ್ರೆ ಒಂದ್ 25 ಲಕ್ಷ ರೂಪಾಯಿ ಕನಿಷ್ಠ ರೀ. ಒಳ್ಳೆ ಡ್ರಿಪ್ ಒಂದ್ 5 ಲಕ್ಷ ರೂಪಾಯಿ ರೀ. ಒಂದ್ 30 ಲಕ್ಷ ರೂಪಾಯಿ ನುಕ್ಸಾನ್ ಆಗೈತ್ರಿ. ಮತ್ತ ಈಗ ಉಳ್ಳಾಗಡ್ಡಿ ರೇಟ್ ಇಲ್ರಿ, ಕಬ್ಬಿಗೂ ಹೆಂಗಾದ್ರ ರೈತ ಈಗ ಸಾಲ ಮಾಡ್ಯಾನ್ರಿ, ಹೆಂಗ್ ಬದುಕುದ್ರಿ? ಇದಕ್ಕೆ ಏನಾರ ಒಂದಿಟ್ಟು ವಿನಂತಿ ಮಾಡ್ಕೋತೀವ್ರಿ, ಸರ್ಕಾರ ಆಗ್ಲಿ KEB ಆಗ್ಲಿ ನಮ್ಗ ಪರಿಹಾರ ಕೊಡಿ ವ್ಯವಸ್ಥೆ ಮಾಡ್ರಿ ರೈತರಿಗೆ.
ತಮ್ಮ ಹೆಸರು?
ನಾ ಭೀಮಗೌಡ ಪಾಟೀಲ್.